ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಬನ್ನೇರುಘಟ್ಟದ ಆನೆಗಳು ಜಪಾನ್ನಲ್ಲಿ ಹೊಂದಿಕೊಂಡಿವೆ. ಅಂತಾರಾಷ್ಟ್ರೀಯ ಪ್ರಾಣಿ ವಿನಿಮಯ ಯೋಜನೆಯಡಿ ಜಪಾನ್ನ ಹಿಮೇಜಿ ಸೆಂಟ್ರಲ್ ಪಾರ್ಕ್ ಸೇರಿರುವಂತಹ ಬನ್ನೇರುಘಟ್ಟ ಜೈವಿಕ ಉದ್ಯಾನದ ನಾಲ್ಕು ಆನೆಗಳು ನಿಧಾನವಾಗಿ ಅಲ್ಲಿನ ಪರಿಸರ ಮತ್ತು ವಾತಾವರಣಕ್ಕೆ ಹೊಂದಿಕೊಳ್ತಾ ಇದೆ. ಆನೆಗಳಾಗಿರುವಂತಹ ಸುರೇಶ, ತುಳಸಿ, ಗೌರಿ, ಶ್ರುತಿ ಆರೋಗ್ಯವಾಗಿದೆ, ಲವಲವಿಕೆಯಿಂದ ಇವೆ. ಅಕ್ಕಿ ಮತ್ತು ರಾಗಿಯನ್ನು ಅಲ್ಲಿ ಮುಖ್ಯ ಆಹಾರವಾಗಿ ನೀಡಲಾಗ್ತಾ ಇದೆ. ಬನ್ನೇರುಘಟ್ಟದ ಮಾವುತರು, ಕಾವಾಡಿಗರು, ಆನೆ ಮೇಲ್ವಿಚಾರಕರು ಮತ್ತು ಜೀವಶಾಸ್ತ್ರಜ್ಞೆ ಆನೆಗಳ ಚಲನವಲನ ಮತ್ತು ಆರೋಗ್ಯದ ಮೇಲೆ ನಿಗಾ ಇಟ್ಟಿದ್ದಾರೆ. ಮೃಗಾಲಯದ ಪ್ರಾಧಿಕಾರ, ಕೇಂದ್ರ ಮೃಗಾಲಯ ಪ್ರಾಧಿಕಾರ, ಕೇಂದ್ರ ಪರಿಸರ ಅರಣ್ಯ ಮತ್ತು ಹವಾಮಾನ ಇಲಾಖೆ, ರಾಜ್ಯ ಅರಣ್ಯ ಮತ್ತು ಪಶುವೈದ್ಯಕೀಯ ಅನುಮೋದನೆ ಇಲಾಖೆಗಳ ನೆರವಿನಿಂದ ಅಂತಾರಾಷ್ಟ್ರೀಯ ಪ್ರಾಣಿ ವಿನಿಮಯ ಯೋಜನೆ ಸಾಕಾರಗೊಂಡಿರುವಂಥದ್ದು. ಆನೆಗಳು ಜಪಾನ್ಗೆ ತೆರಳುವ ಮುನ್ನ ಸಂಪೂರ್ಣ ಆರೋಗ್ಯ ಪ್ರಮಾಣೀಕರಣ ಮಾಡಲಾಗಿತ್ತು. ಭಾರತ ಮತ್ತು ಜಪಾನ್ನ ರಾಯಭಾರ ಕಚೇರಿಯೂ ಕೂಡ ಪ್ರಾಣಿಗಳ ವಿನಿಮಯಕ್ಕೆ ಬೆಂಬಲವನ್ನು ನೀಡಿತ್ತು ಎಂದು ಉದ್ಯಾನದ ಕಾರ್ಯನಿರ್ವಾಹಕ ನಿರ್ದೇಶಕ ಸೂರ್ಯಸೇನ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಪ್ರಾಣಿ ವಿನಿಮಯ ಯೋಜನೆಯಡಿ ಜಪಾನ್ನ ಹಿಮೇಜಿ ಸಫಾರಿ ಉದ್ಯಾನಕ್ಕೆ ವಿಮಾನದ ಮೂಲಕ ತೆರಳಿದ್ದಂಥ ನಾಲ್ಕು ಆನೆಗಳು ಜಪಾನ್ಗೆ ಸುರಕ್ಷಿತವಾಗಿ ತಲುಪಿದ್ವು. ಬನ್ನೇರುಘಟ್ಟದ ಆನೆಗಳನ್ನು ಜಪಾನ್ನಲ್ಲಿ ಮೊದಲನೇದಾಗಿ ಕ್ವಾರಂಟೈನಲ್ಲಿ ಇಡಲಾಗಿತ್ತು. ಅವುಗಳ ಚಲನವಲನದ ಬಗ್ಗೆ ನಿಗಾ ವಹಿಸಲಾಗಿತ್ತು. ಜಪಾನ್ಗೆ ತೆರಳಿದ ಮೊದಲ ದಿನ ಆನೆಗಳಿಗೆ ಭಾರತದ ಶೈಲಿಯ ಆಹಾರವನ್ನೇ ಅಲ್ಲಿ ಕೂಡ ನೀಡಲಾಗಿತ್ತು ಅನ್ನುವಂಥದ್ದು ಮುಖ್ಯ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೈಸೂರು ಮೃಗಾಲಯದಿಂದ ಮೂರು ಆನೆಗಳನ್ನು ಜಪಾನ್ಗೆ ಕಳುಹಿಸಿಕೊಡಲಾಗಿತ್ತು. ಇದೀಗ ಬನ್ನೇರುಘಟ್ಟ ಉದ್ಯಾನದಿಂದ ನಾಲ್ಕು ಆನೆಗಳನ್ನು ಜಪಾನ್ಗೆ ಕಳುಹಿಸಿಕೊಡಲಾಗಿರುವಂಥದ್ದು. ಜಪಾನ್ ಮತ್ತು ಭಾರತದ ಆನೆಗಳಿಗೆ ವಿಶೇಷ ಸಂಬಂಧ ಇದೆ. ಜಪಾನ್ ಜನರಿಗೂ ಏಷ್ಯಾ ಆನೆಗಳೆಂದರೆ ಅತ್ಯಂತ ಪ್ರಿಯವಾದ ಪ್ರಾಣಿಯಾಗಿರುವಂಥದ್ದು. ಸಾವಿರದ ಒಂಬೈನೂರ ಐವತ್ತೈದರ ಎರಡನೇ ಮಹಾಯುದ್ಧದಲ್ಲಿ ಜಪಾನ್ನಲ್ಲಿ ಏಕೈಕ ಆನೆ ಆಹಾರ ಇಲ್ಲದೆ ಮೃತಪಟ್ಟಿತ್ತು. ನಂತರದ ದಿನಗಳಲ್ಲಿ ಜವಾಹರ್ಲಾಲ್ ನೆಹರು ಅವರು ಜಪಾನ್ಗೆ ಆನೆಗಳನ್ನು ಕೊಡುಗೆಯಾಗಿ ನೀಡಿದರು ಅನ್ನುವಂಥದ್ದನ್ನು ನಾವು ಸ್ಮರಿಸಬಹುದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೊಸ ವಿಷಯದೊಂದಿಗೆ ಮತ್ತೆ ಹಾಜರಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.